ಎಷ್ಟು ದಿನ ಆಯ್ತು ಸ್ವಾಮಿ?
ಅವರ ಎಂಟು ತಿಂಗಳಾಯಿತು. ನಮಗೆ ಗೊತ್ತಾಗ ಅವರು ಆರು ತಿಂಗಳಾಯಿತು.
ಎಂಟು ತಿಂಗ್ ಹ್ಮ್
ಆಮೇಲೆ ಮಾವೀರ್ನಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ. ಡಾಕ್ಟರ್ ಹೇಳಿದ್ರು, this is not for medical, ಮನೆಯಲ್ಲಿ ಇರಿ, ಮೆಡಿಸನ್ ತಗೊಂಡು ಅಷ್ಟೇ, ನಿಮ್ಮದು ಏನಾಗಕ್ಕಿಲ್ಲ.
ಹ್ಮ್ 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 ಹ್ಮ್
ಟೈಮ್ ಬಂದ್ರು ಅದು ಹಾರ್ಟು ಬಂದು ತರ್ಟಿ ಫೈವ್ ಪರ್ಸೆಂಟ್ ಇದೆ, ಕಿಡ್ನಿ ಬಂದು ಮೂವತ್ತು ಪರ್ಸೆಂಟ್ ಆರು ತಿಂಗಳ ಮುಂಚೆ.
ಹ್ಮ್ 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 ನೋಡಿ, ಕಿಡ್ನಿ ಪ್ರಾಬ್ಲಮ್, ಕಿಡ್ನಿ ಸ್ಟೋನು.
ಹಾಂ,
ಎಪ್ಪತ್ಮೂರು ವರ್ಷದ ತಂದೆಗೆ, ಎಪ್ಪತ್ಮೂರು ವರ್ಷದ ತಂದೆಗೆ ಕಿಡ್ನಿ ಪ್ರಾಬ್ಲಮ್, ಕಿಡ್ನಿ ಸ್ಟೋನು. ಅದಾದ್ಮೇಲೆ ಕಾಲು ನೋಡಿ ಇಲ್ಲಿ. ನೋಡಿ ಕಾಲು ಯಾವ ರೀತಿ ಆಗಿದೆ ಅಂದ್ರೆ, ಹಾ ನೋಡಿ ಈ ಕಾಲು ಈ ತರ, ಹಾ ಎರಡು ಕಾಲು, ಎರಡು ಕಾಲುಗಳಿಗೂ ಪ್ರಾಬ್ಲಮ್ ಆಗಿದೆ.
ಎರಡು ಕಾಲು
ಹ್ಮ್
ಆರು ತಿಂಗಳಿಂದ ನೀರು ಬರ್ತಾ ಇದೆ ಕಾಲಲ್ಲಿ.
ಕಾಲಿನಲ್ಲಿ ನೀರು ಬರ್ತಾ ಇದೆ.
ಅದು ಬೆಲ್ಟ್ ಎಲ್ಲ ಎರ್ದು ಮಾವೀರ್ ಹೋಗಿದ್ದ. ಆಮೇಲೆ ಅದು ಚಾಮರಾಜಪೇಟೆನಲ್ಲಿ ಅದು ಇದೆಲ್ಲ ಬ್ರಾಹ್ಮಿನ್ಸ್ ಅಂದ್ರೆ ಯಾವುದು ಹಾಸ್ಪಿಟಲ್, ಗುರುರಾಜ ಏನು ಅಲ್ಲಿ ಹೋಗಿದ್ದೆ.
ಹ್ಮ್ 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 ಗುರುರಾಜ ಹಾಸ್ಪಿಟ್ಲು. ಹಾ ಹಾ
ಅವರು ಪತ್ತಿ ಕೊಟ್ಟರು. ಇಲ್ಲಿ ಒಂದು ಇತ್ತು, ಇಲ್ಲಿ ಮಾವೀರ್ನಲ್ಲಿ ಕಾಲ ಇದು.
ಹ್ಮ್ ಹ್ಮ್
ಈಗ ಮೇರಿ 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 ಸರ್
ಈಗ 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 ಒಬ್ಬರೇ ಇದ್ದೀರಾ? ಹೆಂಡತಿ ಮಕ್ಳು ಯಾರು ಇಲ್ಲ?
ಹೆಂಡತಿ, ನಾನು ಹೆಂಡತಿ ಇತ್ತು ಟೂ ತೌಸಂಡ್ ನೈನ್ಟೀನಲ್ಲಿ ಹೋಗ್ಬಿಟ್ರು.
ಹ್ಮ್ ಮಕ್ಕಳು
ಮಗ ಎಲ್ಲ ಕಮ್ಮಿ ಬರ್ತಾನೆ, ದೊಡ್ಡ ಮಗ ಬರ್ತಾನೆ ಅಷ್ಟೇ. ಯಾವಾಗನ ನಾನು ಒಬ್ಬನೇ ಇದ್ದೀನಿ ಮನೆಗೆ.
ಮನೆ ಇಲ್ಲ.
ಮನೆ ಮನೆ ನನ್ನ ಚಿಕ್ಕವರೆಲ್ಲ ನಂಜಪ್ಪರವರು ಶಾಂತಿನಗರಲ್ಲಿ ಅವರು ಕಬ್ಜಾ ಮಾಡಿದ್ದಾರೆ. ಕೋರ್ಟ್ನಲ್ಲಿ ಕೇಸ್ ಬಂದು ಹದಿನೆಂಟು ವರ್ಷದಿಂದ ಕೇಸ್ ನಡೀತಾ ಇದೆ. ಲಾಯರ್ಗೆ ಫೀಸ್ ಕೊಡೋಕ್ಕೆ ದುಡ್ಡು ಬೇಕಿಲ್ಲ.
ಈಗ ಐದು ಸಾವಿರ ಇದಕ್ಕೆ ಖರ್ಚು ಮಾಡ್ತಾ ಇದ್ದೀರಾ ಕಾಲಿಗೆನೆ.
ಕಾಲ್ಗೆ ಐದು ಸಾವಿರ, ಪತ್ತಿಗೆ ಬೇರೆ, ಮೆಡಿಸನ್ ಎಲ್ಲ ಹತ್ತು ಸಾವಿರ ಮೇಲೆ ಆಗುತ್ತೆ.
ನಿಂತವ್ರ ಹತ್ರ ದುಡ್ಡು ತಗೋತೀರಾ ನೋಡಿ. ಹಾ ಯಾರು ಇಲ್ಲ ಈ ಮನುಷ್ಯನ್ಗೆ.
ತಿನ್ನಕ್ಕೆ ಹೋಟೆಲ್ನಲ್ಲಿ ತಿಂತೀವಿ ಸರ್, ಎಷ್ಟು ಟೈಮ್ ತಿಂತೀನಿ ಅಷ್ಟೇ.
ಯಾವ ದುಡ್ಡು ಕೊಡಬೇಡ, ಏನು ಮಾಡಬೇಡ. ನೀವು ನಮ್ಮ ತಂದೆ, ಏನ್ ತಗೊಳ್ಳಲ್ಲ ನಿಮ್ಮ ಹತ್ರ. ನೀವು ಆರಾಮಾಗಿ ಹೋಗಿ, ನೀವು ಚೆನ್ನಾಗಿರಿ. ಅದೇ ದುಡ್ಡನ್ನ ನೀವು ಊಟ ಮಾಡ್ಕೊಳ್ಳಿ ಸ್ವಾಮಿ, ಊಟ ಮಾಡಿ, ಊಟ ಮಾಡಿ. ನಮ್ಮ ತಂದೆ ಸಮಾನ ನಿಜಾಗ್ಲೂ ನಿಮ್ ನೋಡ್ರೆ ನನ್ಗೆ ಅಯ್ಯೋ ಅಂತದೆ ಸ್ವಾಮಿ.
ಈಗ ನಾ ಅಕ್ಷಯನಲ್ಲಿ ಅನ್ನ ತಿನ್ಕೊಂಡು
ಆಯ್ತು ಸ್ವಾಮಿ, ಆಯ್ತು. ನೋವಾಗುತ್ತೆ, ನೋವಾಗುತ್ತೆ ಸ್ವಾಮಿ, ನೋವಾಗುತ್ತೆ.
ಇಲ್ಲ ನೋವು ಮಾಡಬೇಡಿ, ಚೆನ್ನಾಗಿ ರೀಸನಬಲ್ ತಗೊಂಡಿದ್ದಾರೆ, ಸರಿಯಾಗಿ ನಮಗೆ ಕೊಡ್ಸಿದ್ದಾರೆ, ಮಾನ ಕೊಟ್ಟಿದ್ದಾರೆ. ಈ ಥರ ರಿಕ್ಷಾ ಅವರು ಬೇಕು. This is very good driver. ಆಯ್ತು,
ಇವತ್ತು ಎಪ್ಪತ್ತೈದು ವರ್ಷದ ತಂದೆಯವರು ನಮ್ಮ ಜೊತೆ, ಎಪ್ಪತ್ಮೂರು ಎಪ್ಪತ್ಮೂರು ವರ್ಷದ ತಂದೆಯವರು ನಮಗೆ ಸಿಕ್ಕಿದ್ದಾರೆ.
ಎಪ್ಪತ್ಮೂರು ಎಪ್ಪತ್ಮೂರು
ನಿಜಕ್ಕೂ ನಾನು ಪುಣ್ಯವಂತ ಇವತ್ತು ಸ್ವಾಮಿ. ನಿಮ್ಮೆಲ್ಲರೂ ಕರ್ಕೊಂಬಂದ ಅದೃಷ್ಟ ನಮಗೆ.
You are a good man.
Okay, ನಮಸ್ಕಾರ ಸ್ವಾಮಿ, ನಮಸ್ಕಾರ.
ನಿಮ್ ನಿಮ್ಮ ಥರ ಬೇಕು.
ಹೌದು ಸ್ವಾಮಿ, ಹೌದು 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 ಹೌದು. Okay okay okay.
ಈಗ ರೀ ರಿಪ್ಲೈ ತೋರಿಸಿ ನಮಗೆ.